ಹಾಯ್, ಹಲೋ, ನಮಸ್ತೆ. ನಾವೀಗ ಹೊರಟಿದ್ದೀವಿ ಗೋಕರ್ಣಕ್ಕೆ. ಬನ್ನಿ, ನಮ್ಮ ಟ್ರಿಪ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಹಾಗೂ ಯಾವ ಥರ ಹೋಗಬೇಕು, ಬಸ್ ಫೆಸಿಲಿಟಿ ಹೆಂಗಿರುತ್ತೆ, ನಮ್ಮ ಟ್ರಿಪ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನಮಗೆ ಡೈರೆಕ್ಟ್ ಬಸ್ಸು ಸಿಗಲಿಲ್ಲ ಗೋಕರ್ಣ. ಕಾರವಾರ ಟರ್ಮಿನಲ್ ಟೂ ಅಲ್ಲಿ ಆ, ಏನು ಅಂಕಣ ಫೈ, ಇದು ಪ್ಲ್ಯಾಟ್ಫಾರ್ಮ್ ನಂಬರ್ ಫೈಯಲ್ಲಿ ನಮಗೆ ಕಾರವಾರ ಬಸ್ ಸಿಕ್ಕಿದೆ. ಅಲ್ಲಿಂದ ನಾವು ಕುಮಟಾಗೆ ಹೋಗಿ, ಕುಮಟಾಯಿಂದ ಆ, ಅಲ್ಲಿಂದ ನಾವು ಗೋಕರ್ಣಗೆ ಹತ್ರ ಆಗುತ್ತೆ. ಸೊ ಕುಮಟಾಯಿಂದ ಆ, ಗೋಕರ್ಣ ಹಾಗೂ ಯಾನ ತುಂಬ ಹತ್ರ ಇರುತ್ತೆ. ಆ ಕಡೆ ಮೆಜೆಸ್ಟಿಕ್ B M T C bus ಇರುತ್ತೆ, ಬಸ್ ಸ್ಟಾಪು. ಈ ಸೈಡು ಏನೋ ಗೋಕರ್ಣ ಸೈಡ್ ಬಂದಿರುತ್ತೆ. ಮತ್ತು ಆಪೋಸಿಟ್ ಇದ್ದರೆ ಆಪೋಸಿಟು ನಿಮಗೆ ಇನ್ನೊಂದು ಕಡೆ ಚಿತ್ರದುರ್ಗ ಆ ಕಡೆ ಎಲ್ಲ ಬಸ್ ಸ್ಟಾಪ್ ಇರುತ್ತೆ. Then ಇದ್ರ ಆಪೋಸಿಟ್ ಆ ಕಡೆ ನಿಮಗೆ ಆ, ಎಲ್ಲಿರುತ್ತೆ, ಚಿಕ್ಕಮಗಳೂರು, ಸಿರ್ಸಿ ಆ ಕಡೆ ಎಲ್ಲ ನಿಮಗೆ ಬಸ್ಸಸ್ ಅವೈಲೇಬಿಲಿಟಿ ಇರುತ್ತೆ. ಸೊ ಇಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ ಫೈಯಲ್ಲಿ ನಿಮಗೆ ಗೋಕರ್ಣ, ಕುಮಟಾ ಬಸ್ಸಸ್ ಎಲ್ಲ ಇರುತ್ತೆ. ಇನ್ ಕೇಸ್ ನಿಮಗೆ ಏನಾದರೂ ಗೋಕರ್ಣ ಬಸ್ ಸಿಗಲಿಲ್ಲ ಅಂದರೆ ಟೈಮಿಂಗ್ಸ್ ಪ್ರಕಾರ ಇರುತ್ತೆ. ನಾವು ಹೋಗ್ತಾ ಇರೋದು ಇವಾಗ ಐದು ಗಂಟೆಗೆ ಬಸ್ ಇರುತ್ತೆ, ಬುಕ್ಕಿಂಗ್ ಆಗಿರುತ್ತೆ. ಸೊ ಅದು ನೋಡಿಕೊಂಡು ನೀವು ಯಾವ ಸೀಟ್ಸ್ ಖಾಲಿ ಇರುತ್ತೆ ಅದನ್ನ ನೋಡ್ಕೊಂಡು ನೀವು ಕುತ್ಕೋಬೇಕಾಗಿರುತ್ತೆ. ಇಲ್ಲಿ ನಮ್ಮಮ್ಮ ಕುತ್ಕೊಂಡಿದ್ದಾರೆ. ಫಾರ್ ಗಾಡ್ ಗ್ರೇಸ್ ನಾವು ಯಾವುದೂ ಬುಕ್ಕಿಂಗ್ ಮಾಡಿಲ್ಲ, ಆದರೂ ನಮಗೆ ಫ್ರಂಟ್ ರೋಲೇ ಸೀಟ್ ಸಿಕ್ಕಿರೋದು ತುಂಬ ಗ್ರೇಟ್ ಅನ್ಕೋಬೋದು. It is not Saturday, Sunday, ಅದಕ್ಕೋಸ್ಕರ ನಮಗೆ ಬುಕ್ಕಿಂಗ್ ಪ್ರಾಬ್ಲಮ್ ಆಗ್ತಾ ಇಲ್ಲ. ಬನ್ನಿ, ನಮ್ಮ ಜರ್ನಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ನಾವಿದ್ದೀವೀಗ ಕೆಂಪೇಗೌಡ ಬಸ್ ನಿಲ್ದಾಣ, Majestic K S R T C bus stand, terminal two ಹಾಗೂ ಪ್ಲ್ಯಾಟ್ಫಾರ್ಮ್ ನಂಬರ್ ಬಂದ್ಬಿಟ್ಟು ಐದು. ಸೊ ಇಲ್ಲಿ ನಮಗೆ ಗೋಕರ್ಣ ಕಡೆ ಹೋಗೋ ಬಸ್ಗಳು ಸಿಗ್ತಾ ಇರುತ್ತೆ. ಗೋಕರ್ಣಕ್ಕೆ ನಮಗೆ ಡೈರೆಕ್ಟ್ ಬಸ್ ಸಿಗಲಿಲ್ಲ ಅಂದರೆ ಥ್ರೂ ಹುಬ್ಬಳ್ಳಿ ಹೋಗಿ ಹುಬ್ಬಳ್ಳಿಯಿಂದ ಗೋ ಏನೋ ಗೋಕರ್ಣಗೂ ಹೋಗ್ಬೋದು. ಹಾಗೆ ಕಾರವಾರ ಇಂದ ಕಾರವಾರ ಬಸ್ ಹತ್ತಿದ್ರೆ ಕುಮಟಾ ಅಂತ ಬಸ್ ಬಸ್ ಸ್ಟಾಪ್ ಇರುತ್ತೆ. ಅಲ್ಲಿ ಕೂಡ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಏನೋ ಗೋಕರ್ಣಗೆ ರೀಚ್ ಆಗ್ಬೋದು ನಾವು. ಸೊ ಯೂಶ್ವಲಿ ನಾವು, I mean, ನಾವಿಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ ಪ್ರಕಾರ ಯಾವಾಗಲೂ ಬಸ್ಸಸ್ ಅವೈಲಬಿಲಿಟಿ ಇರಲ್ಲ, like B M T C ನಮಗೆ ಹೆಂಗೆ ಸಿಗುತ್ತೆ ಆ ಥರ. ಸೊ ಟೈಮಿಂಗ್ಸ್ ಇರುತ್ತೆ. Five o'clock daily I think ಇರ್ಬೋದು. ಇವತ್ತು ಥರ್ಸ್ಡೇ ಆಗಿದೆ. ಥರ್ಸ್ಡೇ ಫೈವ್ ಓ ಕ್ಲಾಕ್ಗೆ ಬಸ್ ಇರುತ್ತೆ ಆ್ಯಂಡ್ ಬುಕ್ಕಿಂಗ್ಸು ಇರುತ್ತೆ. ಸ್ಯಾಟರ್ಡೆ ಸಂಡೇ ನೋಡಿಕೊಂಡು ನೀವು ಬುಕ್ಕಿಂಗ್ ನೋಡ್ಸ್ಕೊ ನೋಡಿಕೊಂಡು ನೀವು ಬಸ್ ಅನ್ನೋದು ಹತ್ಕೊಂಡು ಹೋಗ್ಬೇಕಾಗ್ತಾ ಇರುತ್ತೆ. ಸೀಟ್ಸ್ ಖಾಲಿ ಇದ್ದು ನೀವು ಬಂದರೆ ಬುಕ್ಕಿಂಗ್ ಮಾಡ್ಕೊಂಡೇ ನೀವು ಇಲ್ಲಿ ಹತ್ಕೋಬೋದು. ಸೊ ಇವಾಗ ಐದು ಗಂಟೆಗೆ ಬಿಟ್ಟಿದ್ರೆ ಆ, ಅಲ್ಲಿ ಐದು ಗಂಟೆಗೆ ನಾವು ಸೇರ್ತೀವಿ. ಟ್ವೆಲ್ ಅವರ್ಸ್ ಜರ್ನಿ ಇರುತ್ತೆ ಇಲ್ಲಿಂದ ಕುಮಟಾಗಾಗಲಿ ಅಥವಾ ಗೋಕರ್ಣಕ್ಕಾಗಲಿ ಹೆಚ್ಚು ಕಮ್ಮಿ. ಬನ್ನಿ, ಯಾವ ಥರ ಇರುತ್ತೆ ನಮ್ಮ ಜರ್ನಿ ಪ್ರಯಾಣ ಅನ್ನೋದು ನೋಡೋಣ. ನಿಮಗೆ ಏನಾದರೂ ಡೌಟ್ ಬಂದರೆ ಇಲ್ಲೇ ಟಿ ಸಿ ಇರ್ತಾರೆ, ಅವ್ರನ್ನ ವಿಚಾರಿಸ್ಬೋದು.
ಮೋಸ್ಟ್ ಎಕ್ಸೈಟಿಂಗ್ ಥಿಂಗ್ ಏನಂದರೆ ನನಗೆ ವಿಂಡೋ ಸೀಟ್ ಸಿಕ್ಕಿದೆ, ಇಷ್ಟು ರಿಸರ್ವೇಷನ್ ಇರೋದ್ರಲ್ಲೂ. ಈಗ ಸಮಯ ಐದು ಗಂಟೆ ಆಗಿದೆ. ಬಸ್ ಕರೆಕ್ಟಾಗಿ ಐದು ಗಂಟೆಗೆ ಇಂಜಿನ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅಲ್ಲಿ ಟಿ ಸಿ ಕಾಣಿಸ್ತಾ ಇದೆಯಲ್ಲ ಅಂಕಲಲ್ಲಿ, ಇಲ್ಲಿ ಆ ಅಂಕಲ್ನ ಕೇಳಿ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ ಪಾಪ. ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಈಗ, ಐದು ಗಂಟೆಗೆ ಬಿಡ್ತಾ ಇದೆ. ಜಾಸ್ತಿ ಏನು ರಶ್ಶು ಇಲ್ಲ. ಮೋಡ ಕವಿದ ವಾತಾವರಣ ಏನಿಲ್ಲ. ನಮ್ಮ ಮನೆ ಹತ್ರ ಮಳೆ ಬರ್ತಾ ಇತ್ತು, ಇಲ್ಲಿ ನೋಡಿದ್ರೆ ಮಳೆ ಇಲ್ಲ, ಎಂಥದಿಲ್ಲ. ಓಂ ನಮೋ ಸೂರ್ಯನಾರಾಯಣಾಯ. ಐದು ಗಂಟೆ ಆಗಿದೆ ಅಲ್ವಾ, ಸೊ ಟ್ರಾಫಿಕ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅನ್ಸುತ್ತೆ ಈಗ. ಸೊ ಬಸ್ ಹೊರಟಿದೆ ಈಗ. ಈ ಬಸ್ ಇವಾಗ ಕುಮಟಾಗೆ ಐದು ಗಂಟೆಗೆ ಐದು ಗಂಟೆಗೆ ರೀಚ್ ಆಗುತ್ತೆ. ಅಲ್ಲಿಂದ ಆರೂವರೆಗೆ ಗೋಕರ್ಣ ಬಸ್ ಇದೆ ಅಂತೆ. ಅದಾಗೆ ನೀವು ಇನ್ ಕೇಸ್ ಏನಾದರೂ ಗೋಕರ್ಣ ಬೇಡ ಯಾನಾಗ ಹೋಗಬೇಕು ಅಂದರೆ ಏಳುವರೆಗೆ ಒಂದು ಬಸ್ ಇದೆ ಯಾನಾಗೆ ಕುಮಟಾಯಿಂದ. ಸೊ ಆ ಬಸ್ನ ಕ್ಯಾಚ್ ಮಾಡ್ಕೋಬೋದು. ಈಗ ಸಮಯ ಕರೆಕ್ಟಾಗಿ ಆರು ಗಂಟೆ ಆಗಿದೆ. ನಾವು ಟೋಲ್ ಹತ್ರ ಇದ್ದೀವಿ.
ಸೊ ಇಲ್ಲಿ ನಮ್ಮ ಗಾಡಿಗೆ ಪೆಟ್ರೋಲನ್ನು ಹಾಕ್ತಾ ಇದ್ದಾರೆ. ಇದು K S R T C ಅವ್ರದ್ದೇನೆ petrol bunk, ಅದರೊಳಗಡೆ ಪೆಟ್ರೋಲ್ ಹಾಕ್ತಾರೆ. ನನಗೆ ಚಿಕ್ಕ ಹುಡುಗಿಯಿಂದ ಸಿಕ್ಕಾಪಟ್ಟೆ ಡೌಟ್ ಇತ್ತು, ಈ K S R T C ಅವ್ರು ಎಲ್ಲಿ ಪೆಟ್ರೋಲ್ ಹಾಕಿಸ್ತಾರೆ ಅಂತ. ಸೊ ಆಮೇಲೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾಯಿತು. ಇವತ್ತು ನೋಡಿದೆ ಎಲ್ಲಿ ಹಾಕಿಸ್ತಾರೆ, ಸಪ್ರೇಟಾಗಿ ಅವ್ರಿಗೆ ಆದ ಒಂದು ಪ್ಲೇಸ್ ಇರುತ್ತೆ, ಅಲ್ಲಿ ಮಾತ್ರನೇ ಅವ್ರು ಹಾಕ್ಸೋದು. ನಾರ್ಮಲ್ ಆಗಿರೋವಂಥ ಕಡೆ, ನಾವು ಹಾಕ್ಸೋ ಕಡೆ ಎಲ್ಲ ಅವ್ರು ಹಾಕ್ಸಲ್ಲ ಪೆಟ್ರೋಲ್ನೆಲ್ಲ, ಪೆಟ್ರೋಲು ಡೀಸೆಲ್ ಎಲ್ಲ. ನೋಡಿ ಓಡ್ತಾ ಇದೆ. ಟ್ಯಾಂಕ್ ಫುಲ್ ಆಗಿದೆ. ಈಗ ನಮ್ಮ ಪಯಣ ಮತ್ತೆ ಸ್ಟಾರ್ಟ್ ಆಗಿದೆ. Bye bye Bengaluru, bye bye. ಇಲ್ಲೆಲ್ಲ ವಾಷಿಂಗ್ ಏರಿಯಾ ಅನ್ಸುತ್ತೆ ಗಾಡಿಗೆ. ಎಲ್ಲ ಡಿಪೋ, ಪಾವಗಡ ಬಸ್ಸು. ಮತ್ತೆ ಬಂದಿದ್ದಾರೆ ನಿನ್ನೆ, ರಿಟರ್ನ್ ಆಗ್ತಾ ಇದ್ದೀವಿ. ಯೂಶಲಿ ನನಗೊಂದು ಅನುಮಾನ ಇತ್ತು, ಟ್ವೆಲ್ ಅವರ್ಸ್ ಜರ್ನಿ ಅಲ್ವಾ ಬೆಂಗಳೂರಿಂದ ಕುಮಟಾಗಾಗಲಿ ಗೋಕರ್ಣಗಾಗಲಿ, ಸೊ ಹೆಂಗೆ ಪಾಪ ಡ್ರೈವರ್ ಅಂಕಲು ಒಬ್ಬರೇ ಓಡಿಸ್ತಾರೆ ಅಂತ. ಬಟ್ ಆದರೆ ನಮ್ಮಮ್ಮ ಹೇಳಿದ್ರು ನನಗೆ ಇನ್ನೊಬ್ಬರು ಡ್ರೈವರ್ ಇದ್ದಾರೆ ಇಲ್ಲಿ, ಅವ್ರು ಇವಾಗ ರೆಸ್ಟ್ ತಗೊಳ್ತಾ ಇದ್ದಾರೆ. ಅವ್ರು ಸ್ವಲ್ಪ ಇಬ್ಬರು ಟ್ವೆಲ್ ಅವರ್ಸ್ಗೆ ಇಬ್ಬರು ಡ್ರೈವರ್ಗಳು ಈ ಗಾಡೀಲಿದ್ದಾರೆ, ಒಂದು ಕಂಡಕ್ಟರು, ಇಬ್ಬರು ಡೈ ಡ್ರೈವರ್ಗಳು.
ನೋಡಿ, ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಂದರೆ, ಮಳೆ ಬಂದಿದೆ, ಮೋಡ ಮುಚ್ಚಿದೆ, ಆದರೆ ತೆಲುಗಲ್ಲಿ ಲೇತ ಸೂರ್ಯ ಕಿರಣಾಲು ಅಂತ ಹೇಳ್ತಾರೆ, ಆ ಥರ ಇದೆ. ಸೂರ್ಯನ ಕಿರಣಗಳು ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಈ ಕ್ಯಾಮ್ರಾದಲ್ಲಿ ಅದು ಕ್ಯಾಪ್ಚರ್ ಮಾಡೋಕ್ಕಾಗ್ತಾ ಇಲ್ಲ ನನಗೆ. ಈಗ ಸಮಯ ಆರು ಗಂಟೆ ಮೂವತ್ತು ನಿಮಿಷ. ಕರೆಕ್ಟಾಗಿ ನಾವು ನೆಲಮಂಗಲ ಟೋಲ್ ಹತ್ರ ಇದ್ದೀವಿ. Thank you. ಯಾರಿಗಾದ್ರೂ ಮೆಹಂದಿ ಗಿಡಗಳು ಬೇಕು ಅಂದರೆ ನೆಲಮಂಗಲ ಟೋಲ್ ಹತ್ರ ಇರುತ್ತೆ. ಈ ಸೆಂಟ್ರಲ್ಲಿ ಏನು ಡಿವೈಡರ್ ಇರುತ್ತಲ್ವ, ಅಲ್ಲಿ ಮೆಹಂದಿ ಗಿಡಗಳು ಬೆಳೆದಿದೆ. ಸೊ ಬಂದ್ಬಿಟ್ಟು ಮಚ್ ತಗೊಂಡು ಕಡ್ಕೊಂಡು ಹೋಗ್ಬೋದು. ಶ್ರೀರಾಮ. ನಾನು ಅನ್ಕೊಂಡಿದ್ದೆ ಬರೀ ಶನಿವಾರ ಭಾನುವಾರ ಅಷ್ಟೇ ರಶ್ ಇರುತ್ತೆ ಅಂತ. ಇಲ್ಲ, ಗುರುವಾರ ಆದ್ರೂ ಸಹ ರಶ್ ಅಂತೂ, ಟ್ರಾಫಿಕ್ ಸಿಕ್ಕಾಪಟ್ಟೆನೇ ಇದೆ. ನೋಡಿ, ನಾನು ಹೇಳಿದ್ನಲ್ವಾ, ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ.